ಪರ್ಯಾಯ ಶಿಕ್ಷಣ ಕೇಂದ್ರಕ್ಕೆ ಮೊದಲು ನಾವು ಶಿಕ್ಷಕರೆಲ್ಲರೂ ಸ್ವಾಗತ ಕೊಡಬೇಕಾಗಿತ್ತು. ಆದರೆ ಆ ಸಮಯ ಬೇಗ ಬಂದು ಪ್ರಾರಂಭ ಮಾಡಿದ್ರಿಂದ ನಾವು ಸ್ವಾಗತ ಕೋರಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಈಗ ನಂತರ ಆದರೂ ಸ್ವಾಗತ ಇರಲಿ ನಿಮಗೆ. ಈ ಪರ್ಯಾಯ ಶಿಕ್ಷಣ ಅಂತಕ್ಕಂಥದ್ದು ಮೇಷ್ಟ್ರು ಮಾಡ್ತಕ್ಕಂಥ ಪಾಠ ಒಂದೇ ಅಲ್ಲ, ಪರ್ಯಾಯವಾಗಿ ಇರಬೇಕು ಅಂತಕ್ಕಂಥದ್ದು ಬಹಳ ಉತ್ತಮವಾದಂಥ ಕಾರ್ಯಕ್ರಮ ಇದು. ಯಾಕೆಂತಂದ್ರೆ ಕೆಲವು ಮೇಷ್ಟ್ರಿಗೆ ಹಾಡು ಹೇಳಕ್ ಬರಲ್ಲ, ವಿದ್ಯೆ ಐತೆ, ಸಾಕಷ್ಟು ವಿದ್ಯೆ ಇರುತ್ತೆ, ಬಹಳಷ್ಟು ವಿದ್ಯೆಯನ್ನು ಪಡ್ಕೊಂಡಿರ್ತಾರೆ. ಆದ್ರೆ ಆ ವಿದ್ಯೆ ಒಂದೇ ಅಲ್ಲ, ಅದು ತಕ್ಕಂತೆ ಕಾರ್ಯಕ್ರಮ ಅನೇಕ ಕಾರ್ಯಕ್ರಮಗಳು ಕೂಡ ಹಾಕೊಂಡು ಆ ವಿದ್ಯೆಯನ್ನು ಕಲಿಸ್ಬೇಕಾಗಿರ್ತಕ್ಕಂಥದ್ದು ಶಿಕ್ಷಕರ ಜವಾಬ್ದಾರಿ ಆಗಿರುತ್ತೆ. ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಬಹಳ ಕೆಲಸ ಮಾಡುತ್ತೆ. ಜೊತೆಗೆ ಈಗ ನಮ್ಮ ಸಾರ್ ಹೇಳಿದ್ರಲ್ಲ, ಕೆಲವು ಪದ್ಯಗಳನ್ನ ಹೇಳಿದ್ರು, ಅದು ಸ- ಕೆಲವೇ ಕೆಲವು ಸಮಯಗಳಲ್ಲಿ ಮಾತ್ರ ಕೆಲವು ಪದ್ಯಗಳನ್ನ ಹೇಳ್ಬೇಕಾಗಿಂತ ಸಂದರ್ಭ ಬಂದಂಗಾಯ್ತು. ಹಂಗಾಗಿ ಇನ್ನೊಂದ್ ಸಾರಿ ಮುಂದೆ ಬಂದಂತ ಸಂದರ್ಭದಲ್ಲಿ ಸರ್ ನಿಮ್ಮ ಹತ್ರ ಬರ ನಾವು ಕೇಳೋದಿಷ್ಟೇ, ಎಲ್ಲಾ ಪದ್ಯಗಳನ್ನ ರಾಗಬದ್ಧವಾಗಿ ಎಲ್ಲಾ ಶಿಕ್ಷಕರು ಹೇಳ್ಕೊಟ್ಟುವಂತ ರೀತಿಯಲ್ಲಿ ಮತ್ತೆ ಮಕ್ಕಳು ಕೇಳುವಂತ ರೀತಿಯಲ್ಲಿ ನೀವು ಕಲಿಸಿದ್ರೆ ಬಹಳ ಉತ್ತಮವಾದಂತ ಕಾರ್ಯಕ್ರಮ ಆಗುತ್ತೆ ಇದು. ಯಾಕೆಂತಂದ್ರೆ ನಾವು ಪದ್ಯನ ಕಲ್ತ್ ಬಂದಿರಂತಲ್ಲ, ಸಂಗೀತದಲ್ಲಿ ನಾವು ಪಾಠ ಕಲ್ತು ಬಂದಿಲ್ಲ, ನಾವೇನಂದ್ರೆ ನಮ್ಮ ಜ್ಞಾನಿಗಳು ತಕ್ಕಂತೆ ನಾವು ಕಲ್ತ್ ಬಂದಿರ್ತಕ್ಕಂಥದ್ದು. ಹಂಗಾಗಿ ನಿಮ್ಮ ಮೂಲಕ ಆದ್ರೂ ಕೂಡ ಆ ಒಂದು ಈ ರೀತಿಯಲ್ಲಿ ನಮಗೆ ಪದ್ಯಗಳನ್ನ ಹೇಳೋ ರೀತಿ ರೀತಿಗಳನ್ನ ಕಲಿಸ್ಕೊಟ್ರೆ ಬಹಳ ಚೆನ್ನಾಗಿರುತ್ತೆ ಅಂತಕ್ಕಂಥ ನನ್ನ ಅಭಿಪ್ರಾಯ ಆಗುತ್ತೆ. ಆಮೇಲೆ ಈ ಕಾರ್ಯಕ್ರಮ ಇನ್ನೂ ಹೆಚ್ಚು ಸಮಯ ಮಾಡಿದ್ರೆ ಬಹಳ ಒಳ್ಳೇದು ಅಂತ ಅನ್ಸುತ್ತೆ. ಯಾಕಂತಂದ್ರೆ ಎಲ್ಲೋ ಒಂದು ಸುಮಾರು ಪಾ ಒಂದೇ ಒಂದು ತರಗತಿ ತಗೊಂಡ್ರೆ ಒಂದು ಎರಡು ಪದ್ಯ ಹೇಳ್ಕೊಟ್ಟು ಸುಮ್ಮನೆ ಆಗ್ಬಿಟ್ರೆ ಆ ಪದ್ಯ ಅದು ಅಷ್ಟು ಸಾಲದು. ಹಂಗಾಗಿ ಮುಂದಿನ ದಿನಗಳಲ್ಲಿ ಇದನ್ನ ಸ್ವಲ್ಪ ಬದಲಾವಣೆ ನಮ್ಮ ಇಚ್ಛೆ ಮೇಲೆ ಬದಲಾವಣೆ ಮಾಡ್ಕೊಳ್ಳೋದು ಒಳ್ಳೇದು ಅಂತ ಹೇಳಿ ನನ್ನೊಂದು ಎರಡು ಮಾತು ಮುಗಿಸ್ತೇನೆ. ನಿಮಗೆ ಒಳ್ಳೇದಾಗಲಿ. ಆಮೇಲೆ ಇಂಥ ಕಾರ್ಯಕ್ರಮಗಳು ಸಾಕಷ್ಟು ಬರಲಿ ಅಂತೇಳಿ ಆಸೆ. ಹ್ಞೂ ಸರಿ ಸರ್, thank you.